ದೊಡಮ್ಮ, ಅದ್ರ ಹೆಸರು ಕಾಮಧೇನು ಅಂತನಾ?
ಹಾ, ಇದು ಕಾಮಧೇನು.
ಹಾಂ, ಆಮೇಲೆ?
ಅದು ಸುಭದ್ರೆ.
ಸುಭದ್ರೆ.
ಹಾ.
ಆ ಚಿಕ್ಕದು.
ಹಾ.
ಆ ಕಡೆದು ಲಾಸ್ಟ್?
ಕಾಮಾಕ್ಷಿ.
ಹಾ?
ಕಾಮಾಕ್ಷಿ.
ಓ, ಲಾಸ್ಟ್.
ಕಾಮಧೇನು, ಕಾಮಾಕ್ಷಿ, ಸುಭದ್ರೆ, ತುಂಗಭದ್ರೆ.
ಇದು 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 ಗೌರಿ ಇದು.
ಗೌರಿ. ಅದು ತುಂಗಭದ್ರೆ.
ಅದು ತುಂಗಭದ್ರೆ.
ತುಂಗಭದ್ರೆ.
ದೊಡಮ್ಮ ಇಟ್ಟಿರೋ, ನೀವು ಇಟ್ಟಿರೋದೇ ದೊಡಮ್ಮ ಹೆಸರು?
ಹಾ.
ನೀವೇ ಹೆಸರು ಇಟ್ಟಿರೋದು. ಹಾಂ.
ಹಾಕ್, ಹಾಕ್ ಪೂರ, ಪೂರ.
ದೊಡ್ಡ ಮತ್ತೆ ಪುಳ್ಳಿ ಇಬ್ರು ಆ, ಹಸುಗೆ ಮೇವು ಕೊಡ್ತಾ ಇದ್ರು.
ನೀನು ವಿಡಿಯೋ ತೆಗಿ ಅಮ್ಮ, ವಿಡಿಯೋ ತೆಗೆ ಅಮ್ಮ, ವಿಡಿಯೋ ತೆಗೆ.
ಹಾ.
ಅಯ್ಯೋ, ಅಜ್ಜ ಪುಳ್ಳಿದೆ, ಅಜ್ಜ ಪುಳ್ಳಿದ ವಿಡಿಯೋ ತೆಗೆ ಅಲ್ವಾ?
ಅವನಿಗೆ ಬೇಕಂತೆ ದೊಡಮ್ಮ, ಅವನು ಕೊಡ್ತಾನಂತೆ. ತಗೊಳ, ಇಸ್ಕೊಳ ಈಗ, ಇಸ್ಕೊಳ ಇವಾಗ. ಹಾಂ, ಕೊಡ ಈಗ.
ಕೊಡು, ಹಾಕು, ಹಾಕು. ಹಾಕು, ಹಾಕು. ಹೈ, ಹಾಂ.
ಹಾಂ.
ಆಯ್ತು, ಹೋಗು. ಇನ್ನು ಮತ್ತೆ ಬರುವ.
Hey! Hey, Daddy. No.
ಇದು ನೀರು ಹಾಕೋದು ಯಾಕೆ?
ಅದು ಅಲ್ಲಿಗೆ ಬರ್ಬೇಕಂತ. ಇದು ಪಂಪು
ಚಾಲ್ ಚಾಲ್ ಮಾಡು.
ಅಲ್ಲ, ಇದ್ರೊಳಗಡೆ ನೀರು ಹಾಕ್
ಪಂಪು ಚಾಲು ಆಗ್ಬೇಕಲ್ಲ ಹಾಗೆ.
ಮತ್ತೆ ಏರ್ ಬಂತು.
ಇದು ಚಾಲು ಆಪುಜಿ ಐಟ ನೀರು ಪುಟ್ಟ ನೀರು ಮಿತ್ತು ಕೊಂಡ ಚಾಲು ಆಪುಂಡು, ನೀರು ಬರ್ಪುಂಡು ತೋಟ.
What Amma, ಏನು
ಹಾಂ, ದೊಡ್ಡನ್ ಕೇಳು, ದೊಡ್ಡ ಏನಕ್ಕೆ ಹಾಕ್ತಾ ಇದ್ದೀರಾ ಅಂತ.
ಒಂಚೂರು ಕುರ್ಕಾಗೆ ಅದ ನೀರು ಬಾಪುಗೆ.
ಅಲ್ಲ, ನಿಲ್ಕೆ ಆಡತ್ತೆ.
ಹಾಂ, ಚೂರು ಕುರ್ಕ.
ಕೇಳೋ ದೊಡ್ಡನ.
ನೀರಾ ನೀರು ಬರ್ಲಿಕ್ಕೆ. ಹಾ, ಅದೇ ಅದೇ ಮೆಲ್ಲ ಬರಿ ಕೊಡು.
Hrushikesha ನ್ ಖುಷಿ ಆಗ್ತಾ ಇದೆ.
ಆಪುಜಿ ಬರ್ತಿ ನೀರು ಪಾಡು ಮಿತ್ತು. ಹಾ ಹಾ ಹಾ, ಇತ್ತು ಸರಿ ಅಂದು, ಸರಿ ಅಂದು. ಯಾರು?
ಏನ್ ಬೇಕಾಗ? ಇಲ್ಲ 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 ಇಲ್ಲ.
ಹಾ ಹಾ, ಇತ್ತು ಸರಿ ಅಂದು.
ಅವನು ಹೋಗು ತಿರ್ಗಾದ ಬಲ ಇಂಚ್ ಇಡಬಲ.
ಓ ತಿರ್ಗಾದು.
ತಿರ್ಗಾದ ಮೂಲು.
నేను ತಿರ್ಗಾದು.
ಪಟ್ಲ ತಿರ್ಗದ ಇಡಬಲ.
ಹಾ, ಮುಲ್ಪದನ ಮಾತ್ರ ತಿರ್ಗಾನಿ.
ಅಂತ ಇಡಬಲ, ಇಡಲ್ಲ ಮೂಲು ಪಟ್ಲದ ಇಡಬಲ ಮೂಲ ಪಟ್ಲದ.
ಕೆಲವೊಂದು ಸಲ ತೋಟದಲ್ಲಿ ಮೋಟ್ರ್ ಆನ್ ಮಾಡಿದಾಗ ನೀರು ಬರೋದಿಲ್ಲ ಗಿಡಗಳಿಗೆ. ಆವಾಗ ಆ ಸ ಆ ಮೋ ಪೈಪ್ ಒಳಗಡೆ ನೀರು ತುಂಬಿಸಿ, ಫುಲ್ ತುಂಬಿಸಿ ಮೋಟ್ರ್ ಆನ್ ಮಾಡಿದ್ರೆ ಗಿಡಕ್ಕೆ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಅದು ತುಂಬಿಸಿರೋ ನೀರನ್ನ ಮತ್ತೆ ಆ ಬಕೆಟ್ ಒಳಗಡೆ ತುಂಬಿಸ್ಕೋತಾರೆ. ಮತ್ತು ಯಾವಾಗ ಆ ಥರ ಮೋಟ್ರ್ ಆನ್ ಮಾಡಿದಾಗ ನೀರು ಬರಲ್ಲ, ಮತ್ತು ಅದೇ ಮೆಥಡ್ ಯೂಸ್ ಮಾಡ್ತಾರೆ. ಮತ್ತು ನಾವು ತೋಟದಿಂದ ಎಳ್ನೀರು ತೊಗೊಂಬಂದ್ವಿ. ಎಳ್ನೀರು ತೊಗೊಂಬಂದು ಇಲ್ಲಿ ದೊಡ್ಡಮ್ಮ ನಮಗೆ ಎಳ್ನೀರು ಕೊಚ್ಕೊಡ್ತಾ ಇದ್ದಾರೆ. ಬ್ಯಾಂಗ್ಳೂರಲ್ಲಂತೂ ಎಳ್ನೀರು ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಅದು ಹಣ ಮಾತ್ರ ನಲ್ವತ್ತು ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಆ ಥರ ಇದೆ. ಎಳ್ನೀರು ಮಾತ್ರ ಚೆನ್ನಾಗಿರೋದು ಸಿಗೋದೇ ಇಲ್ಲ. ತೋ ಊರ ಕಡೆ ಬಂದಾಗ ಮಾತ್ರ ಕುಡಿಯೋದು. ಎಳ್ನೀರು ಕುಡಿ. ಚೆನ್ನಾಗಿದೆಯಾ hrushikesha ಎಳ್ನೀರು? ಸೂಪರಾಗಿದೆ.
ಆಗಲ್ಲ.